ಪ್ರೀತಿ ಅನ್ನೋ ದ್ಯಾವರು ಹುಟ್ಟಿದ್ದು ಹೆಂಗೆ ಅಂದರೆ, ಅದೊಂದು ಟ್ಯೂನ್ ಮಾಡಿ ಇಟ್ಟಿದ್ದೆ.
ಹ್ಮ್.
ಅದು ಯಾವುದೋ ಒಂದು ಬೇರೆ ಸಿನಿಮಾ ಕೇಳ್ಸೋಣ ಅಂದ್ಬಿಟ್ಟು ಇಟ್ಟಿದ್ದೆ.
ಹ್ಮ್. ಹ್ಮ್.
ಆ ಸಿನಿಮಾದವ್ರಿಗೂ ಕೇಳಿಸ್ದೆ, ಅವ್ರು ತುಂಬ ಅದ್ಭುತವಾಗಿದೆ ಈ ಟ್ಯೂನು, ಮಾಡೋಣ ಅಂದರು. ಆಮೇಲೆ ಮಾರನೇ ದಿನ ಬಂದು, ಇಲ್ಲ ಬೇರೆ ಏನಾದರೂ ಟ್ಯೂನ್ ಬೇಕು ಸರ್, ಇದು ತುಂಬ ಚೆನ್ನಾಗಿದೆ, ಬಟ್ ನಾವು ಏನು ತೆಗಿಬೇಕು ಅಂತ ನಮಗೆ ಇದಾಗ್ತಿಲ್ಲ, ಓಕೆ ಬೇರೆ ಟ್ಯೂನ್ ಅವ್ರಿಗೆ ಕೊಟ್ಟೆ.
ಹ್ಮ್.
ಇದು ಒಂದು ವಾರ ತಲೆಯಲ್ಲಿ ಓಡ್ತಾನೇ ಇತ್ತು.
ಹ್ಮ್.
ಅದೊಂದು ಹಮ್ಮಿಂಗ್ ಇದೆ ಅದರಲ್ಲಿ, ಅದು ಸೊ ಲೈನ್ ಏನೂ ಇರಲಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಇದೇನೋ ಮಾಡಬೇಕಲ್ಲ ಇದನ್ನು ಅಂದರೆ, ತುಂಬ ವರ್ಷದಿಂದ ನನಗೊಂದು ಇತ್ತು, ನಾನು ನನ್ನದೇ ಆದಂಥ ಒಂದು ಮ್ಯೂಸಿಕ್ ವಿಡಿಯೋ ಮಾಡಬೇಕು, ಒಂದು ಟ್ರಾವೆಲ್ ಇರಬೇಕು ಅದರಲ್ಲಿ ಇದು ಅಂತ.
ಹ್ಮ್. ಹ್ಮ್.
ಆಮೇಲೆ ಅದು ನನಗೇನೆಂದರೆ ಪ್ರೀತಿ ಬಗ್ಗೆ ಹೇಳಬೇಕು, ಬಟ್ ಅದು ಪ್ರೇಮಗೀತೆ ಆಗಿರಬಾರ್ದು.
ಹ್ಮ್. Yeah.
So ಒಂದು ಏನಂದರೆ, ಮನುಷ್ಯ ಹುಟ್ಟಿದಾಗ ತುಂಬ ಪ್ರೀತಿ ಮಾಡ್ತಾನೆ. ಒಂದು ಮಗುನೇ ದೇವ್ರ ಥರ ನೋಡ್ತೀವಿ, ಮಗುಲಿ ಪ್ರೀತಿ ಅಷ್ಟಿರುತ್ತೆ ಅಂತ ಏನು ಮಾಡ್ತೀವಿ.
ಹ್ಮ್. ಹ್ಮ್.
ಬಟ್ ಬೆಳೀತಾ ಬೆಳೀತಾ ಆ ಮನುಷ್ಯ ಅವನ ಅಹಮ್ಮಿಂದ ಇಡೀ ಪ್ರಪಂಚನೇ ಹಾಳು ಮಾಡಿದ್ದಾನೆ. ಸೊ ಆ ಕಾನ್ಸೆಪ್ಟ್ ತಲೆಯಲ್ಲಿ ಓಡ್ತಿತ್ತು. ಅದನ್ನು ಪ್ರಮೋದ್ ಮರವಂತೆಗೆ ಹೇಳಿದೆ.
ಹ್ಮ್.
ಆವಾಗ ಅವ್ರು ಆ ಲೈನ್ ಬರೆದ್ರು, ಪ್ರೀತಿ ಅನ್ನೋ ದೇವರು ನಮ್ಮೊಳಗೆ ಇರ್ತಾನೆ, ನಮ್ಮ ಅಹಂಕಾರದಿಂದ ಅದನ್ನು ಕಲ್ಲು ಮಾಡಿದ್ದೀವಿ.
ಹ್ಮ್. ಕಲ್ಲ.
ಎನಿ ಡೇ ಯಾವುದೇ ಕ್ಷಣದಲ್ಲೂ ಪ್ರೀತಿ ಅನ್ನೋ ದೇವರು ನಮ್ಮಲ್ಲೇ ಇದ್ದಾನೆ, ಅದನ್ನೇ ನಾವು ಕೊಲ್ತಾ ಬಂದಿದ್ದೀವಿ ಇಲ್ಲಿವರೆಗೂ ಅನ್ನೋ ಕಾನ್ಸೆಪ್ಟು ಅವ್ರು ಶುರು ಮಾಡಿದ್ರು.
ಹ್ಮ್.
ಅದು ಶುರು ಮಾಡಿ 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 ಹಿಂಗಾಯಿತು.
ಹ್ಮ್.
ನಾನೆಲ್ಲ ಹೇಳ್ಕೊಂಬಂದೆ. ಇವಾಗ ಆ್ಯಕ್ಚುಲಿ ಬೆಂಗಳೂರಲ್ಲಿ ಅದು ವೃಷಭಾವತಿ ನದಿ ಇರೋದು,
ಹೌದು. ನದಿ ಆಗಿಲ್ಲ ಈಗ.
ಅದು ಅದಕ್ಕೆ ನಾನು ಗಾಳಿ ನೀರು ಕೊಳಚೆ ಮಾಡಿ ಬಿಟ್ಟಿಯಲ್ಲೋ
<laughs> ಹಾ.
ಅಂದ್ಬಿಟ್ಟು ಅದನ್ನು ರಾಜ್ ಕಾಲುವೆಲೇ ಹೋಗಿ ಅಲ್ಲಿ ಕೂತ್ಕೊಂಡು, ಅಂದರೆ ನಾವು ಅಷ್ಟು ಅಷ್ಟು ಹಾಳು ಮಾಡಿ ಅದನ್ನು ಅಲ್ಲೇ ಏನೋ ನಾವು ಅದೊಂದು ಅಚೀವ್ಮೆಂಟ್ ಥರ ಅದನ್ನು ಹೇಳ್ಕೊಳ್ತೀವಿ.
ಹೌದು. ಹ್ಮ್. ಹ್ಮ್.
ಆಮೇಲೆ ಭೂಮಿಗೆ ಭಾರ ಆಗಿ ನಿಂತಿಯಲ್ಲೋ, ಎಷ್ಟು ಬಿಲ್ಡಿಂಗ್ಗಳು ಕಟ್ಬಿಟ್ಟಿದ್ದೀವಿ, ನಾವೇ ಭಾರ ಮಾಡಿರೋದು ಭೂಮಿನ.
ಹ್ಮ್. ಹ್ಮ್. ಹೌದು.
ಆ ಕಾನ್ಸೆಪ್ಟಲ್ಲಿ ಅಂದರೆ ಅದನ್ನೇನು ನಾವೇನು ಬುದ್ಧಿವಾದ ಥರ ಹೇಳಿಲ್ಲ, ನೀನು ಮಾಡಿರೋದೇ ಇದು ಒಪ್ಕೋ ಅಂತಷ್ಟೆ. ಮನುಷ್ಯಂಗೆ ನೀನು ಮಾಡಿರೋದೇ ಇದು, ಮಾಡ್ತಾ ಇರೋದೇ ಇದು, ಇನ್ನು ಮುಂದೆ ಮಾಡೋದು ಇದೆ.
ಏನಾಗಿದೆ ಅದನ್ನ ಹೇಳ್ತಾ ಇರೋದು.
ನಾವು ಇದೇನು ಈ ಹಾಡಿಂದ ಏನು ಯಾರು ಬದಲಾಗೋದು ಇದೇನಿಲ್ಲ, ನಾನೇ ಬದಲಾಗಲ್ಲ. ನಾನೇ ಅಪಾರ್ಟ್ಮೆಂಟಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದೀನಿ <laughs> ಅಲ್ವಾ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ನಮ್ಮ ಜೀವನ ಹಿಂಗೆ ಮಾಡ್ಕೊಂಡಿದ್ದೀವಿ ನಾವು, ಅದಕ್ಕೆಲ್ಲ ನಾವೇ ಕಾರಣ ಅನ್ನೋ ಒಂದು ಹಾಡೋದು.
ಹ್ಮ್.